ಇನ್ನು ಸೆಕೆಗಾಲ, ಈ ಸೆಕೆ ಈ ಬೇಸಿಗೆ ಮುಗಿಯುವವರೆಗೂ ಇದೇ ಗೋಳು. ಯಾವುದಾದ್ರೊಂದು ದೇಹಕ್ಕೆ ತಂಪಾದ ಆರೋಗ್ಯವಾದ ಜ್ಯೂಸ್ಗಳನ್ನು ಕುಡಿತಿರಬೇಕು, ಮಾಡ್ತಿರಬೇಕು. ಹಾಗೆ ಇವತ್ತು
ನಾನು ಮಾಡುವ ಜ್ಯೂಸ್ಗಳಲ್ಲಿ ನಮ್ಮ ಮನೆಯವರಿಗೆ ಇದೂ ಒಂದು ಇಷ್ಟದ ಜ್ಯೂಸ್ ಅಂತಲೇ ಹೇಳ್ಬೋದು. ಇದೆಲ್ಲ ಜಾಸ್ತಿಯಾಗಿ ಮಾಡೋದು ಈ ಸಮ್ಮರಿಗೆ ಮಾತ್ರ. ಹಾಗೆ ಮೊನ್ನೆಯಿಂದ ಫ್ರೂಟ್ಸು, ರಾಗಿ ಅದರದೇ ಎಲ್ಲ ಜ್ಯೂಸ್ ಮಾಡ್ತಾ ಇದ್ದೆ. ಹಾಗೆ ಇವತ್ತು ಅವರಿಗೆ ಇದು ನೆನಪಾಯಿತು, ಅಪ್ಪ ಮಗನಿಗೆ ಆ ಜ್ಯೂಸ್ ಮಾಡಿ ಅಂತ. ಹಾಗೆ ಅದಕ್ಕೆ ಇದು ತುಂಬ ಟೇಸ್ಟಿ ಜ್ಯೂಸ್ ಅಂತಲೇ ಹೇಳ್ಬೋದು. ಹಾಗೆಯೇ ತುಂಬ ಒಳ್ಳೆಯದಂದರೆ ತುಂಬಾ ಒಳ್ಳೆಯದು. ಹಾಗೆ ಇದಕ್ಕೆ ಹೆಸರು ಕಾಳು ತಗೊಂಡಿದ್ದೇನೆ. ರಾಗಿ ಜ್ಯೂಸ್ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ಈ ಹೆಸರು ಕಾಳು ಜ್ಯೂಸ್ ಕೂಡ ಇವತ್ತು ಮಾಡ್ತಾ ಇದ್ದೇನೆ. ಮೊದಲಿಗೆ ಈ ಒಂದು ಗ್ಲಾಸ್ ಹೆಸರು ಕಾಳನ್ನು ಚೆನ್ನಾಗಿ ಒಂದು 2 ಸಲ ತೊಳೆದು ತರುವ. ಹೆಸರು ಕಾಳು ಚೆನ್ನಾಗಿ ಮಾಡಿ ತೊಳೆದ ನಂತರ ಒಂದು ಬಟ್ಟೆಗೆ ತೊಳೆದಿಟ್ಟಂಥ ಹೆಸರು ಕಾಳನ್ನು ಹಾಕುವ. ಚೆನ್ನಾಗಿದ್ದನ್ನು ಒರೆಸುವ, ನೀರಿನ ಪಸೆ ಹೋಗಲಿ. ಈಗ ಒಂದು ಮಣ್ಣಿನ ಪಾತ್ರೆ ತಗೊಂಡಿದ್ದೇನೆ, ಅದನ್ನು ಬಿಸಿಯಾಗಲಿಕ್ಕೆ ಇಟ್ಟಿದ್ದೇನೆ ಸ್ವಲ್ಪ. ಮಣ್ಣಿನ ಅಥವಾ ಕಬ್ಬಿಣದ ಪಾತ್ರೆ ತಗೊಂಡ್ರೆ ಒಳ್ಳೆಯದು. ನಂತರ ಇದು ಸ್ವಲ್ಪ ಬಿಸಿಯಾದ ನಂತರ ಈ ಒರೆಸಿಟ್ಟಂಥ ಹೆಸರು ಕಾಳು ಸ್ವಲ್ಪ ಹೊತ್ತು ಹೀಗೆ ಬಿಸಿಯಾಗಲಿ. ನೀರಿನ ಪಸೆ ಒರೆಸದಿದ್ರೆ ಉಂಟಲ್ಲ, ನೀರು ನೀರಿರ್ತದೆ, ಅದು ಬೇಗ ಬಿಸಿ ಆಗುದಿಲ್ಲ. ಮತ್ತೆ ಒಂಥರ ಅಷ್ಟೊಂದು ಇದು ಫ್ರೈ ಕೂಡ ಆಗುದಿಲ್ಲ. ಒಂಥರ ನಾವೆಂತ ಹೇಳಿ ಸನೀಲಕ ಅಂತ ಹೇಳ್ತೇವೆ ನಾವು, ಅದೊಂಥರ ನೀರು ಎಳ್ಕೊಂಡಾಗೆ ಇರ್ತದೆ. ಅದಕ್ಕೆ ಅದನ್ನು ಒರೆಸ್ಬೇಕು ತಕ್ಷಣ ತೊಳೆದು. ನೋಡಿ, ಸ್ವಲ್ಪ ಬಿಸಿ ಆದ ನಂತರ ಇದನ್ನು ಒಂಥರ ಸೌಂಡ್ ಬರ್ಲಿಕ್ಕೆ ಶುರು ಆಗ್ತದೆ. ನಂತರ ಇದನ್ನು ಈ ರೀತಿ ಒಳ್ಳೆ ಫ್ರೈ ಮಾಡಿದರೆ ಆಯಿತು. ಇದು ಒಳ್ಳೆ ಫ್ರೈ ಆಗಬೇಕು, ಇದರ ಒಳಗೆ ತನಕ ಫ್ರೈ ಆಗಬೇಕು, ಬರೇ ಮೇಲೆ ಕಪ್ಪಾಗುದಲ್ಲ. ಲೋ ಫ್ಲೇಮಲ್ಲಿಟ್ಟು ಇದನ್ನು ಒಳ್ಳೆ ಫ್ರೈ ಮಾಡಬೇಕು. ನೋಡಿ, ಕಂಪ್ಲೀಟ್ ಬಣ್ಣ ಚೇಂಜ್ ಆಗಬೇಕು. ನೋಡಿ, ಇಷ್ಟು ಫ್ರೈ ಆಗಬೇಕು. ಒಂದು ಲೋ ಫ್ಲೇಮಲ್ಲಿ ಒಂದು 5-6 ನಿಮಿಷ ಆದರೂ ತಗೊಳ್ತದೆ ಇದು ಫ್ರೈ ಆಗಲಿಕ್ಕೆ. ಆವಾಗಲೇ ಇದು ಒಳಗಿಂದ ಫ್ರೈ ಆಗುದು. ಇದು ಒಳ್ಳೆ ಬಿಸಿಯಾಗಿರ್ತದೆ. ಇಷ್ಟು ಫ್ರೈ ಆಗುವಾಗಲೇ ಒಂದು 4-5 ಬಾದಾಮಿ ಕೂಡ ಸೇರಿಸಿ ಇದನ್ನೊಂದು 2 ನಿಮಿಷ ಫ್ರೈ ಮಾಡಿದರೆ ಸಾಕು. ಇದು ಇದರ ಬಿಸಿಗೆ, ಇದರ ಟೆಂಪ್ರೇಚರಿಗೆ ಇದು ಫ್ರೈ ಆಗ್ತದೆ. ಇಲ್ಲಾಂದರೆ ನೆನೆಸಿಟ್ಟದ್ದು ಆಗ್ತದೆ.
ಹಾಕದಿದ್ರೂ ನಡೀತದೆ, ಯಾಕೆಂದರೆ ಇದು ಹೆಸರು ಕಾಳು ಅಷ್ಟೊಂದು ಟೇಸ್ಟ್ ಆಗುದಿಲ್ಲ. ಇದು ಸ್ವಲ್ಪ ಬಾಯಿ ಟೇಸ್ಟಿಗೆ ಅಷ್ಟೇ, ಹಾಕಲೇಬೇಕು ಅಂತೇನು ಇಲ್ಲ. ಈಗ ಇದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕುವ. ಹಾಗೇನೊಂದು ಸ್ವಲ್ಪ ಒಣ ದ್ರಾಕ್ಷಿ ಕೂಡ ಹಾಕ್ತಾ ಇದ್ದೇನೆ. ಒಣ ದ್ರಾಕ್ಷಿ ಇದು ಕೂಡ ಹಾಗೆ ಆಪ್ಷನಲ್, ಬೇಕಾದರೆ ಹಾಕ್ಬೋದು, ಬೇಡದಿದ್ದರೆ ಪರವಾಗಿಲ್ಲ. ಇನ್ನು ಬೇಕಾದರೆ ಪರಿಮಳಕ್ಕೊಂದು ಏಲಕ್ಕಿ ಕೂಡ ಹಾಕ್ಬೋದು. ಇದನ್ನು ನೀರು ಹಾಕದೆ ಈಗ ಇದನ್ನು ಪುಡಿ ಮಾಡಲಿಕ್ಕೆ. ನೋಡಿ, ಇಷ್ಟು ಪುಡಿಯಾಗಿದೆ. ಇದಕ್ಕೆ ಸ್ವಲ್ಪ ನೀರು, ಐಸ್ ಕ್ಯೂಬ್ಸ್, ಸ್ವೀಟಿಗೆ ಅನುಸಾರವಾಗಿ ಬೆಲ್ಲ. ಈಗ ನಿಮ್ಮ ಹತ್ರ ನಾವು ಫ್ರೈ ಮಾಡಿದ್ದೇವಲ್ಲ ಬಾದಾಮ್, ಮತ್ತು ಪುಡಿ ಮಾಡುವ ಮೊದಲು ಒಣದ್ರಾಕ್ಷಿ ಹಾಕಿದ್ದೇವೆ. ನಿಮ್ಮ ಹತ್ರ ನೆನೆ ಹಾಕಿದ ಒಣದ್ರಾಕ್ಷಿ ಮತ್ತು ಬಾದಾಮಿ ಇದ್ದರೆ ಈವಾಗ ಹಾಕಬೇಕು, ನೆನೆ ಹಾಕಿದಾದರೆ. ಹಾಗೆ ಕೂಡ ಹಾಕ್ಬೋದು, ನೆನೆ ಹಾಕಿದ್ದು ಕೂಡ. ಒಣ ದ್ರಾಕ್ಷಿ ಉಂಟಲ್ಲ, ತುಂಬ ಒಳ್ಳೆ, ತುಂಬಾ ತಂಪು ಅಂತ ಹೇಳ್ಬೋದು. ಅದಕ್ಕೋಸ್ಕರ ನಾನಿಲ್ಲಿ ಒಣ ದ್ರಾಕ್ಷಿ ಸೇರಿಸಿದ್ದು. ಹೆಸರು ಕಾಳಿನ ಜ್ಯೂಸು ರೆಡಿ ಆಯಿತು. ಇನ್ನು ಇದಕ್ಕೆ ಸ್ವಲ್ಪ ನೀರು ಸೇರಿಸಿದನ್ನು ತೆಳು ಮಾಡಿದರೆ ಆಯಿತು. ಸ್ವಲ್ಪ ನೀರು ಹಾಕ್ಕೊಂಡು ಹಾಗೆಯೇ ಸ್ವಲ್ಪ ಐಸ್ ಕ್ಯೂಬ್ಸ್ ಕೂಡ ಸೇರಿಸಿ, ಸ್ವಲ್ಪ ಬೆಲ್ಲ ಕೂಡ ಸೇರಿಸಿದ್ದೇನೆ. ಸ್ವಲ್ಪ ಸ್ವೀಟ್ ಕಮ್ಮಿ ಇತ್ತು. ಎಲ್ಲ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಕೊಟ್ಟು ಸರ್ವ್ ಮಾಡುವ. ದೇಹಕ್ಕೆ ತುಂಬ ತಂಪು, ಹಾಗೆಯೇ ಕುಡಿಲಿಕ್ಕೂ ತುಂಬ ರುಚಿಯಾಗಿರ್ತದೆ ಈ ಹೆಸರು ಕಾಳಿನ ಜ್ಯೂಸು. ಇದೇ ರೀತಿಯಲ್ಲಿ ಮಾಡಿದರೆ ಸಿಂಪಲಾಗಿ ಬರೀ ಹೆಸರು ಕಾಳಲ್ಲಿ ಕೂಡ ಮಾಡ್ಬೋದು. ಅದೊಂದು ಅಷ್ಟೊಂದು ಟೇಸ್ಟ್ ಇರುವುದಿಲ್ಲ ಅಂತ ಇಷ್ಟೆಲ್ಲ ಆ್ಯಡ್ ಮಾಡಿದ್ದು. ಬೇಸಿಗೆಗೆ ಹೇಳಿ ಮಾಡಿದಂಥ ಜ್ಯೂಸು, ಹೆಸರು ಕಾಳಿನ ಜ್ಯೂಸು ರೆಡಿ ಆಯ್ತು. ಈಗ ಸರ್ವ್ ಮಾಡುವ.